ರಾಜ್ಯ ಸರ್ಕಾರ ನಮ್ಮ ಪತ್ರ ಬರಹಗಾರರು ಸುಮಾರು ರಾಜ್ಯದಲ್ಲಿ 15ರಿಂದ 16 ಸಾವಿರ ಪತ್ರ ಬರಹಗಾರರು ಇದ್ದು ಮತ್ತು ಇವರನ್ನ ಅವಲಂಬಿತರಾಗಿರ್ತಕ್ಕಂಥ ಟೈಪಿಸ್ಟ್ಗಳಾಗಿರ್ಬಹುದು, DTP centre ಆಗಿರ್ಬಹುದು, ಜೊತೆಗೆ ಅವರ ಕುಟುಂಬದವರಾಗಿರ್ಬಹುದು, ಸುಮಾರು ರಾಜ್ಯದಲ್ಲಿ 1.5 ಲಕ್ಷ ಜನ ಅವಲಂಬಿತರಾಗಿದ್ದಾರೆ. ಈ ಒಂದು ಪತ್ರಗ್ರಹ ಬರಹಗಾರರ ನಂಬಿ ಅವರ ಕುಟುಂಬ 1.5 ಲಕ್ಷ ಜನ ಅವಲಂಬಿತರಾಗಿದ್ದಾರೆ. ಆದ ಕಾರಣ ನಮಗೆ ಪ್ರತ್ಯೇಕ ಲಾಗಿನ್ಗಳನ್ನ ಕೊಟ್ಟು ನಮಗೆ ಇದುವರೆಗೂ ಸಹ ನಮಗೆ ಏನು ಆಗ ಒಂದು 10% ಇತ್ತು ವಿಕ್ಲಮ್ ಒಂದು ಸಂಭಾವನೆ, ಈಗ ಅದಕ್ಕಿಂತ 10 ಪಟ್ಟು ಜಾಸ್ತಿ ಆಗಿದೆ. ಕಾಲ ಕಾಲಕ್ಕೆ ತಕ್ಕಂತೆ ಆಗತಕ್ಕಂತ ಸಂಭಾವನೆಗಳನ್ನ ರಾಜ್ಯ ಸರ್ಕಾರ ನಿಗದಿ ಮಾಡಬೇಕು. ಜೊತೆಗೆ ನಮಗೆ ಪ್ರತ್ಯೇಕ ಲಾಗಿನ್ ಅನ್ನು ಕೊಡಬೇಕು ಅಂತ ಮಾನ್ಯ ಕಂದಾಯ ಸಚಿವರು ಮತ್ತು ಸಂಬಂಧಪಟ್ಟಂತ ಮುಖ್ಯಮಂತ್ರಿಗಳ ಗಮನವನ್ನು ಸೆಳೆಯೋದಕ್ಕೋಸ್ಕರ ನಾವು ಈ ದಿವಸ ಈ ಒಂದು ಧರಣಿ ನಿರತ ಒಂದು ಕಾರ್ಯಕ್ರಮವನ್ನ ನಾವು ಅನಿರ್ದಿಷ್ಟ ಕಾಲವಾಗಿ ಮಾಡ್ತಾ ಇದ್ದೇವೆ. ಯಾಕೆ ಅಂತ ಅಂದ್ರೆ ಈ ಒಂದು ಕಾರ್ಯಕ್ರಮ ನಾವು ರಾಜ್ಯ ಸರ್ಕಾರಕ್ಕೆ ಸುಮಾರು ಎರಡನೇ ಇಲಾಖೆ ಇದು. ರಾಜಸ್ವ ಅಂತ ಅಂದ್ರೆ ರೆವಿನ್ಯೂ ಕೊಡ್ತಕ್ಕಂತ ಎರಡನೇ ಇಲಾಖೆ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆ ಆಗಿರೋದ್ರಿಂದ ನಾವುಗಳು ಪತ್ರವನ್ನು ಬರೆದಿ ಆ ಒಂದು ರಾಜಸ್ವವನ್ನು ತುಂಬುವ, ರಾಜ್ಯ ಸರ್ಕಾರಕ್ಕೆ ತುಂಬುವ ಕೆಲಸವನ್ನು ಮಾಡ್ತಾ ಇದ್ದೇವೆ. ಹಾಗೂ ಇದುವರೆಗೂ ಸಹ ನಾವುಗಳು ಬರತಕ್ಕಂತ ಆಸ್ತಿಗಳನ್ನ ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗದೇನೆ ಅವರ ಆಸ್ತಿಗಳನ್ನ ಸಂರಕ್ಷಿಸುವ ನಿಟ್ಟಿನಲ್ಲಿ ನಾವು ಇದುವರೆಗೂ 130 ವರ್ಷಗಳ ಕಾಲ.